ನಮಸ್ತೆ karnataka. ಈ ಹಳ್ಳಿಯಲ್ಲಿ ಕಂಡದ್ದೇ ಆಶ್ಚರ್ಯ. ಕಾಡಿನ ಮಧ್ಯದಲ್ಲಿ ದೇವರು ನಿಜವಾಗಿ ಜೀವಂತವಾಗಿದ್ದಾನೆ ಅಂದರೆ ನೀವು ನಂಬುತ್ತೀರಾ? ಈ ದೇವರ ಅದ್ಭುತ ಶಕ್ತಿ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರೆಯಬೇಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಮುಖ್ಯವಾಗಿ ಪಂಜುರ್‌ಳಿ ದೈವ ಮತ್ತು ಗುಳಿಗೆ ದೇವತೆಗಳ ಕಥೆಗಳು ಪ್ರಸ್ತುತಪಡಿಸಲಾಗಿವೆ. ಅವು ದೈವಿಕ ಶಕ್ತಿಗಳಾಗಿ ಭೂಮಿಯ ರಕ್ಷಣೆ ಮತ್ತು ನ್ಯಾಯವನ್ನು ಕಾಪಾಡಲು ಕಾರ್ಯನಿರ್ವಹಿಸುತ್ತವೆ. ಅದೇ ಪಂಜುರ್‌ಳಿ ದೇವನ ಕಥೆ. ಪಂಜುರ್‌ಳಿ ದೇವನು ಭೂಮಿ ಮತ್ತು ಕೃಷಿಯ ರಕ್ಷಕನಾಗಿ ಪೂಜಿಸಲಾಗುತ್ತದೆ. ಜಾನಪದ ನಂಬಿಕೆಗಳ ಪ್ರಕಾರ ಭಗವಾನ್ ವಿಷ್ಣುವು ವರಾಹ ಅವತಾರವನ್ನು ತಾಳಿದ ನಂತರ ಪಂಜುರ್‌ಳಿ ದೇವನ ಜನನವಾಗಿದೆ ಎಂದು ನಂಬಲಾಗುತ್ತದೆ. ಅವರು ಕಾಡು ಹಂದಿಯ ಸಂಕೇತವಾಗಿದ್ದು, ಬೆಳೆಗಳನ್ನು ಕಾಡು ಪ್ರಾಣಿಗಳಿಂದ ರಕ್ಷಿಸುವುದಾಗಿ ನಂಬಲಾಗುತ್ತದೆ. ಪಂಜುರ್ಲಿಗೆ ಪೂಜೆ ಸಲ್ಲಿಸಿದರೆ ನೈಸರ್ಗಿಕ ವಿಕೋಪಗಳು, ರೋಗಗಳು ಮತ್ತು ಬರಗಾಲ ಉಂಟಾಗಬಹುದು ಎಂಬ ನಂಬಿಕೆಯಿದೆ. ಆದರೆ ಶ್ರದ್ಧೆಯಿಂದ ಪೂಜಿಸಿದರೆ ಹಳ್ಳಿಗಳಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಂತೋಷ ನೆಲೆಸುತ್ತದೆ ಎಂದು ಹೇಳಲಾಗುತ್ತದೆ. ಗುಳಿಗ ದೇವನ ಕಥೆ. ಗುಳಿಗ ದೇವನು ನ್ಯಾಯಪ್ರಿಯ ಮತ್ತು ಕಠಿಣ ದೈವವೆಂದು ಪರಿಗಣಿಸಲಾಗುತ್ತದೆ. ಜಾನಪದ ನಂಬಿಕೆಗಳ ಪ್ರಕಾರ ಅವನು ಶಿವನ ಗಣವಾಗಿದ್ದು, ಧರ್ಮ ಮತ್ತು ಸತ್ಯವನ್ನು ರಕ್ಷಿಸಲು ಭೂಮಿಗೆ ಬಂದನು. ಮಹಾದೇವನು ನೀರಿನಲ್ಲಿ ಎಸೆದ ಕಲ್ಲಿನಿಂದ ಗುಳಿಗೆ ದೇವನು ಜನಿಸಿದನೆಂದು ಹೇಳಲಾಗುತ್ತದೆ. ಅವರ ಸ್ವಭಾವ ಕೋಪಿಷ್ಠ ಮತ್ತು ವಾಸ್ತುಬದ್ಧ ಎಂದು ನಂಬಲಾಗಿದೆ. ಯಾರಾದರೂ ಅಧರ್ಮ, ಅನ್ಯಾಯ ಅಥವಾ ಸುಳ್ಳು ಹೇಳಿದರೆ ಗುಳಿಗ ದೇವನು ಅವರನ್ನು ಶಿಕ್ಷಿಸುತ್ತಾನೆ ಎಂಬ ಕಥೆಯಿದೆ. ಈ ಕಾರಣದಿಂದಾಗಿ ಜನರು ಗುಳಿಗ ದೇವನನ್ನು ಭಯ ಮತ್ತು ಭಕ್ತಿಯಿಂದ ಪೂಜಿಸುತ್ತಾರೆ. ಅವರ ಕೃಪೆಯಿಂದ ಗ್ರಾಮದಲ್ಲಿ ನ್ಯಾಯ ಸ್ಥಾಪನೆಯಾಗಿ ದುಷ್ಟಶಕ್ತಿಗಳು ನಾಶವಾಗುತ್ತವೆ ಎಂಬ ನಂಬಿಕೆಯಿದೆ.
ದೇವರ ಅನುಭವ ಮತ್ತು ಭಕ್ತರ ಕಥೆಗಳು. ಪಂಜುರ್ಲಿ ದೇವ ಮತ್ತು ಗುಳಿಗೆ ದೇವನ ಕಥೆಗಳು ಕೇವಲ ಭೌತಿಕ ಶಾಸ್ತ್ರಗಳಲ್ಲಿ ಭಕ್ತರ ಜೀವನದ ಆಧ್ಯಾತ್ಮಿಕ ಪಾಠಗಳನ್ನು ತಲುಪಿಸುವ ಮೂಲಕ ತೋರಿಸಲ್ಪಟ್ಟಿವೆ. ಹಲವಾರು ಗ್ರಾಮಸ್ಥರು ತಮ್ಮ ನೈಜ ಜೀವನದಲ್ಲಿ ದೇವರ ಅನುಭವಿಸಿದ ಕಥೆಗಳನ್ನು ಹಂಚಿಕೊಂಡಿದ್ದಾರೆ. ಹಳ್ಳಿಯ ರೈತನು ಪಂಜುರ್ಲಿ ದೇವನ ಪೂಜೆ ಮಾಡಲು ವಿಳಂಬ ಮಾಡಿದಾಗ ಬೆಳೆಗಳು ಹಾಳಾಗಲು ಶುರುವಾಗುತ್ತವೆ. ಆಗ ಪೂಜೆ ಸಲ್ಲಿಸಿದ ನಂತರ ಅಚಾನಕ ಪರಿಸ್ಥಿತಿ ಉತ್ತಮವಾಗಿ ಬದಲಾಗುತ್ತದೆ. ಇಂತಹ ಕಥೆಗಳು ದೇವರ ಕೃಪೆ, ಶಕ್ತಿಯ ಮಹತ್ವವನ್ನು ಜನರಿಗೆ ವಿವರಿಸುತ್ತವೆ. ಧರ್ಮ ಮತ್ತು ನ್ಯಾಯದ ಪಾಠ. ಗುಳಿಗೆ ದೇವನು ಹಳ್ಳಿಯಲ್ಲಿ ಅನ್ಯಾಯ, ಕಳ್ಳತನ, ಸುಳ್ಳು ಹೇಳುವವರ ವಿರುದ್ಧ ಕಠಿಣ ಶಿಕ್ಷೆಯನ್ನು ನೀಡುತ್ತಾನೆ ಎಂಬುದು ಪ್ರಮುಖವಾಗಿ ತೋರಿಸಲಾಗುತ್ತದೆ. ಇದರಿಂದ ಪ್ರೇಕ್ಷಕರು ಧರ್ಮಪಾಲನೆ ಮತ್ತು ನೈತಿಕ ಜೀವನದ ಪ್ರಾಮುಖ್ಯತೆಯನ್ನು ಅರ್ಥಮಾಡಿಕೊಳ್ಳುತ್ತಾರೆ. ಕಾಡು, ನದಿ ಮತ್ತು ಹಳ್ಳಿ ದೃಶ್ಯಗಳು. ದೇವರು ಪ್ರಕೃತಿಯೊಂದಿಗೆ ಶ್ರದ್ಧೆಯಿಂದ ಸಂಪರ್ಕ ಹೊಂದಿರುವ ದೃಶ್ಯಗಳು ಬಹಳ ಪರಿಣಾಮಕಾರಿಯಾಗಿ ತೋರಿಸಲಾಗಿದೆ. ದೈವಿಕ ಚಿಹ್ನೆಗಳು. ಪಂಜುರ್ಲಿ ದೇವನ ಸಂಕೇತ ಕಾಡುಹಂದಿ, ಹಸಿರು ಕನ್ನಡಿ, ಹಳ್ಳಿ ಪರಂಪರೆ. ಹಸಿರು ಕನ್ನಡಿ ಎಂದರೆ ಹಸಿರಿನ ವಾತಾವರಣ ಎಂದು ಹೇಳಲಾಗಿದೆ. ಗುಳಿಗೆ ದೇವರ ಸಂಕೇತ ಕಲ್ಲು, ನೀರು, ಕಠಿಣ ಮುಖಾಮುಖಿ ಶಕ್ತಿಯ ಪ್ರತೀಕ. ಇದು ಭಕ್ತರಿಗೆ ಏನಪ್ಪ ಸಂದೇಶ ಕೊಡುತ್ತೆ ಎಂದರೆ, ದೇವರನ್ನು ಶ್ರದ್ಧೆಯಿಂದ ಪೂಜಿಸುವುದು ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿ ತರುತ್ತದೆ. ಧರ್ಮ, ಸತ್ಯ ಮತ್ತು ನ್ಯಾಯವನ್ನು ಪಾಲಿಸುವುದು ಜೀವನದಲ್ಲಿ ಶ್ರೇಷ್ಠತೆಯನ್ನು ತರುತ್ತದೆ. ಪಂಜುರ್ಲಿ ಮತ್ತು ಗುಳಿಗೆ ದೇವರ ಭಕ್ತರ ಹೃದಯದಲ್ಲಿ ಆಧ್ಯಾತ್ಮಿಕ ಶಕ್ತಿ ತುಂಬುತ್ತಾರೆ. ಗುಳಿಗೆ ದೇವನು ನ್ಯಾಯದ ರಕ್ಷಕ. ಅವನು ಹಳ್ಳಿಯಲ್ಲಿ ದುಷ್ಟಶಕ್ತಿಗಳ ವಿರುದ್ಧ ಕಠಿಣವಾಗಿ ಶಸ್ತ್ರೋಸ್ತ್ರಗಳನ್ನು ಕೈತೆಗೆದುಕೊಂಡಂತೆ ತೋರಿಸುತ್ತಾರೆ. ಸುಳ್ಳು ಹೇಳಿದವರನ್ನು, ಅಧರ್ಮ ಮಾಡಿದವರನ್ನು ಶಿಕ್ಷಿಸುವ ತನ್ನ ಶಕ್ತಿ ಮೂಲಕ ಗ್ರಾಮಸ್ಥರಿಗೆ ಸತ್ಯ ಮತ್ತು ಧರ್ಮದ ಮಹತ್ವವನ್ನು ಅರಿವು ಮೂಡಿಸುತ್ತಾನೆ. ಜನರು ಭಕ್ತಿಯಿಂದ ಪೂಜೆ ಸಲ್ಲಿಸಿದಾಗ ಹಳ್ಳಿ ಸಮೃದ್ಧಿ, ಶಾಂತಿ ಮತ್ತು ಸೌಭಾಗ್ಯದಿಂದ ಪರಿಪೂರ್ಣವಾಗುತ್ತದೆ.
ಪಂಜುರ್ಲಿ ಮತ್ತು ಗುಳಿಗೆ ದೇವರು ನಮಗೆ ತಿಳಿಸುತ್ತಾರೆ, ಧರ್ಮ, ಸತ್ಯ, ಶ್ರದ್ಧೆ ಹೃದಯದಲ್ಲಿ ಇರಬೇಕು. ದೇವರನ್ನು ಶ್ರದ್ಧೆಯಿಂದ ಪೂಜಿಸಿದರೆ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಶಕ್ತಿ ಕಾಣುತ್ತದೆ. ಈ ಕಥೆ ನಮಗೆ ದೇವರ ಶಕ್ತಿಯ ಮಹತ್ವವನ್ನು ನೆನಪಿಸುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಭಕ್ತಿಪೂರ್ವ ಅನುಭವವನ್ನು ತಂದುಕೊಟ್ಟಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೊಂದು ಅದ್ಭುತ ದೇವರ ಕಥೆ ನಿಮ್ಮೊಂದಿಗೆ ಸಿಗುತ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋ ಯಾವುದು ಬೇಕು ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Yeah.